ಹಲೋ ನನ್ನ ಪ್ರೀತಿಯ ಗೆಳೆಯರೇ, ಇವತ್ತು ನನ್ನ ಹೊಸ vlog. ಎಲ್ಲರಿಗೂ ಬೆಳಗಿನ ವಂದನೆಗಳು. ನಮ್ಮ ಹಸುಗಳು ನೋಡಿ ಇವತ್ತ. ಇದು ಮೊಳಕ ಅರ್ಕರ ಅದ್ರದ್ದು ದೊಡ್ಡ ಸಹ ಅದ್ರದ್ದು ಕರ, ಹೋರಿಕರ ಇದು. ಇವೆರಡು ಹೋರಿಕರುಗಳು ದೊಡ್ಡವು. ಇದು ನಮ್ಮ ದನಿ ಮನೆ. ಇವತ್ತ ಈ ನಮ್ಮ ಹೋರಿಕರದ್ದು ಬೀಜ ಹೊಡ್ಸಿದ್ದು ಅದ್ರದ್ದುವೆ, ಅದಕ್ಕೆ ಇಲ್ಲೇ ಕಟ್ಟಾಕಿದ್ವಿ.
ಮಂಕಾಗ್ಬಿಟ್ಟವೆ. ಮಂಕಾಗ್ಬಿಟ್ಟವೆ ಎರಡು.
ಇನ್ನು ಮಿಕ್ಕಿದ ದೊಡ್ಡ ಹಸುಗಳು ಹೊಲ್ತಕ್ಕೆ ಹೋಗಿ ಕಟ್ಟಾಕಿ ಬಂದಿದ್ದೀವಿ.
ಅಣ್ಣ ಸೈಲೆಂಟ್ ಆಗ್ಬಿಟ್ಟ.
ಪಾಪ ಮಂಕ ಇದೆ ಇವತ್ತು. ಏಯ್.
ಏ ಹೇ. ಮೇವೇ ತಿಂದಿಲ್ಲ ಇವತ್ತೆಲ್ಲ.
ನೋಡಿ ಹೆಂಗಿದೆ, ಚೆನ್ನಾಗಿದೆ ಅನ್ನೋದು ಕಾಮೆಂಟ್ ಮಾಡಿ.
ಅದಂತೂ ಕೇಳಂಗೇ ಇಲ್ಲ, ಎದ್ದೇಳೋದೇ ಇಲ್ಲ.
ಇನ್ನು ನಮ್ದು ಇನ್ನೊಂದು
ಅವ್ನು ಸಭೆ ಕಟ್ಟಿ ತಿಂದ ನಾಲ್ಕು ಅವನು.
ಪಾಪ ಅಷ್ಟೇ. ಗಾಯ್ಸ್, ಇವತ್ತು ಮಳೆ ಬಂದು ಇದೆ. ತೋಟದಲ್ಲಿ ಮಳೆ ಬಂದಿರೋದಕ್ಕೆ ಹೋರಿಕರುಗಳು ಎಲ್ಲೂ ಕಟ್ಟಿಲ್ಲ, ಬರೀ ಹಸುಗಳು ಮಾತ್ರ. ಅದಕ್ಕೆ ಓಡಿ ಬಂದಿದ್ದು. ನಮ್ಮಲ್ಲಿ ಇಟ್ಕೊಂಡು ಕಟ್ಟಾಕಿದ್ದಾರೆ. ಇಲ್ಲಿ ನೋಡಿ, ಹೋರಿಕರುಗಳು ಕಟ್ಟಿದ್ದೀವಿ.
ಹಾಂ.
ನೆನಿತವೆ ಅಂತ. ನಮ್ಮಮ್ಮ ಕರುಗಳ್ನ ತೋರಿಸ್ತೀನಿ ತಡಿ. ಪಾಪ ನೆನಿತಾವೆ, ಮಳೇಲಿ ನೆಂದವೆ. ನೋಡಿ, ಅಲ್ಲೊಂದು ಹೋರಿಕರು ಅಲ್ಲಿದೆ, ನೋಡೋದು ಇನ್ನೊಂದು ಅಲ್ಲಿದೆ. ಇವಾಗ ಹಾಲು ಕರ್ಕೊಳಕ್ಕೆ ಹಸುಗಳು ಹಿಡ್ಕೊಳಕ್ಕೆ ಬಿಚ್ಚಕ್ಕೆ ಬಂದಿದ್ದೀನಿ. ಬಿಚ್ಚಕ್ಕೆ ಆಗ್ತಾಯಿಲ್ಲ, ಇದು ಬೇರೆ ಎಳ್ದಾಡ್ತಾ ಐತೆ. ಏಯ್ ಬಿಡ, ಓಹೋ ಬಿಚ್ಚತ್ತಾಗ. ಹ್ಞೂ ಹ್ಞೂ ಹೋಗ್. ಇವತ್ತಿನ vlog ಇಷ್ಟೇ. ಹೀಗೆ ಸಪೋರ್ಟ್ ಮಾಡಿ ನಮಗೆ.